ನಮಸ್ಕಾರ ಗೆಳೆಯರೇ, ಇತಿಹಾಸದಲ್ಲಿ ಭಾರತವು ಹಲವಾರು ಸವಾಲುಗಳನ್ನು ಎದುರಿಸಿದೆ. ಆದರೆ ಇಲ್ಲಿ ಪ್ರತಿ ಬಾರಿಯೂ ಭಾರತ ತನ್ನ ಸಂಕಷ್ಟದಿಂದ ಹೊರಬಂದಿದೆ. ಹೌದು, ನಿನ್ನೆ ಡೊನಾಲ್ಡ್ ಟ್ರಂಪ್ ಪಾಕಿಸ್ತಾನದೊಂದಿಗೆ ವ್ಯಾಪಾರ ಒಪ್ಪಂದ ಮಾಡಿಕೊಂಡಿರುವುದಾಗಿ ಘೋಷಿಸಿದರು. ಹಾಗೂ ಇದಷ್ಟೇ ಅಲ್ಲದೆ ಅವರು ಈ ಪಾಕಿಸ್ತಾನ ಕಚ್ಚಾ ತೈಲವನ್ನು ಹೊಂದಿದೆ, ನಮ್ಮ ಕಂಪನಿಗಳು ಅದನ್ನು ಹೊರತೆಗೆಯುತ್ತವೆ ಮತ್ತು ನಾವು ಈ ಕಚ್ಚಾ ತೈಲವನ್ನು ಭಾರತಕ್ಕೂ ಮಾರಾಟ ಮಾಡುವ ಸಾಧ್ಯತೆ ಇದೆ ಅನ್ನೋದನ್ನು ಟ್ವೀಟ್ ಮಾಡುವ ಮೂಲಕ ಹೇಳಿದರು. ಹಾಗೆಯೇ ಡೊನಾಲ್ಡ್ ಟ್ರಂಪ್ ಅವರ ಟ್ವೀಟ್ ನಂತರ ಈ ಪಾಕಿಸ್ತಾನಿಗಳಿಗೆ ನಿನ್ನೆ ತಮ್ಮ ದೇಶದಲ್ಲಿಯೂ ಕಚ್ಚಾ ತೈಲವಿದೆ ಅನ್ನೋದು ಗೊತ್ತಾಗಿರಬಹುದು. ಗೆಳೆಯರೇ, ಅಲ್ಲಿ ಕಚ್ಚಾ ತೈಲವಿದೆಯೋ ಇಲ್ಲವೋ ಅನ್ನೋದ್ರ ಬಗ್ಗೆ ಏನು ಗೊತ್ತಿಲ್ಲ. ಆದರೆ ನಮ್ಮ ಭಾರತದಲ್ಲಿ ಹೆಚ್ಚು ಮೌಲ್ಯಯುತ ಮತ್ತು ಅಪರೂಪದ ನಿಧಿ ಒಂದು ಕಂಡು ಬಂದಿದೆ ಮತ್ತು ಅದು ಕೂಡ ಅಪಾರ ನಿಕ್ಷೇಪಗಳ ರೂಪದಲ್ಲಿ ಕಂಡು ಬಂದಿದೆ. ಹೌದು, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು, ಮಧ್ಯಪ್ರದೇಶದಲ್ಲಿರುವ ಭಾರತದ Singrauli ಕಲ್ಲಿದ್ದಲು ಕ್ಷೇತ್ರದ ಒಳಗೆ ಈ ನಿಕ್ಷೇಪ ಕಂಡು ಬಂದಿದೆ. ಇದು ಬಹಳ ದೊಡ್ಡ ಕಲ್ಲಿದ್ದಲು ಗಣಿಯಾಗಿತ್ತು ಮತ್ತು ಈಗ ಈ ಗಣಿಯಲ್ಲಿ ಅಪರೂಪದ ಭೂಮಿಯ ಖನಿಜಗಳು ಪತ್ತೆಯಾಗಿವೆ. ಅಂದರೆ ರೇರ್ ಅರ್ತ್ ಎಲಿಮೆಂಟ್ಸ್ಗಳು ಪತ್ತೆಯಾಗಿವೆ. ಹಾಗೂ ಭಾರತಕ್ಕೆ ಇದು ಮತ್ತೊಂದು ಮಹತ್ವದ ಬೆಳವಣಿಗೆಯಾಗಿದ್ದು, ಈ ವಿಷಯವನ್ನು ಭಾರತದ ಸಚಿವರು ಕೂಡ ಲೋಕಸಭೆಯಲ್ಲಿ ಖಚಿತಪಡಿಸಿದ್ದಾರೆ. ಇದರಿಂದ ಗೆಳೆಯರೇ, ಇದು ಭಾರತಕ್ಕೆ ಒಂದು ದೊಡ್ಡ ಜಾಕ್ಪಾಟ್ ಸಿಕ್ಕಿದೆ ಅಂತಾನೆ ಹೇಳಬಹುದು. ಹಾಗಾದ್ರೆ ಏನಿದು rare earth elements? Rare earth elements ಅಂದ್ರೆ ಅಪರೂಪದ ಖನಿಜಗಳು. ಇವು ಸ್ಮಾರ್ಟ್ಫೋನ್ಗಳು, ಲ್ಯಾಪ್ಟಾಪ್ಗಳು, ಎಲೆಕ್ಟ್ರಿಕ್ ವಾಹನಗಳು, ಸೆಮಿಕಂಡಕ್ಟರ್ಗಳು ಮತ್ತು ಇತರೆ ಎಲೆಕ್ಟ್ರಾನಿಕ್ ಸಾಧನಗಳ ತಯಾರಿಕೆಯಲ್ಲಿ ಅತ್ಯಂತ ಮುಖ್ಯ ಪಾತ್ರ ವಹಿಸುತ್ತವೆ. ಈ ಖನಿಜಗಳಿಲ್ಲದೆ ಆಧುನಿಕ ತಂತ್ರಜ್ಞಾನವನ್ನು ಕಲ್ಪಿಸುವುದು ಕೂಡ ಕಷ್ಟ. ಗೆಳೆಯರೇ, ಇಷ್ಟು ದಿನಗಳ ಕಾಲ ಭಾರತ ಸೇರಿದಂತೆ ಇಡೀ ವಿಶ್ವವೇ ಈ ಖನಿಜಗಳಿಗಾಗಿ ಚೀನಾವನ್ನ ಅವಲಂಬಿಸಿತ್ತು. ಆದರೆ ಇತ್ತೀಚೆಗೆ ಚೀನಾವು ಭಾರತಕ್ಕೆ ಈ ಖನಿಜಗಳ ರಫ್ತನ್ನ ನಿರ್ಬಂಧಿಸಿತ್ತು. ಯಾಕಂದ್ರೆ ಭಾರತವು ಉತ್ಪಾದನಾ ವಲಯದಲ್ಲಿ ವಿಶೇಷವಾಗಿ ಸ್ಮಾರ್ಟ್ಫೋನ್ ತಯಾರಿಕೆಯಲ್ಲಿ ಚೀನಾವನ್ನ ಹಿಂದಿಕ್ಕುತ್ತಿತ್ತು. ಸೊ ಅದಕ್ಕಾಗಿ ಚೀನಾವು ಭಾರತಕ್ಕೆ rare earth elements ರಫ್ತನ್ನ ನಿಲ್ಲಿಸಿದ್ದು ಭಾರತದ ಉತ್ಪಾದನಾ ವೇಗವನ್ನು ತಗ್ಗಿಸಬೇಕೆಂದು ಅವರ ಉದ್ದೇಶವಾಗಿತ್ತು. ಆದರೆ ಭಾರತದ ಅದೃಷ್ಟವೇನೋ ಎಂಬಂತೆ ಈಗ ನಮಗೆ ನಮ್ಮದೇ ನೆಲದಲ್ಲಿ ಈ ಅಪರೂಪದ ಖನಿಜಗಳು ಸಿಕ್ಕಿವೆ. ಈ ಸಿಂಗ್ರೌಲಿಯಲ್ಲಿ ದೊರೆತ ಈ ನಿಕ್ಷೇಪಗಳು ಎಷ್ಟು ದೊಡ್ಡದಾಗಿದೆ ಅನ್ನೋದನ್ನ ಅಳೆಯುವ ಕೆಲಸ ಇನ್ನು ನಡೀತಾ ಇದೆ. ಆದರೆ ಈವರೆಗೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಇದು ಊಹೆಗೂ ಮೀರಿದ ಪ್ರಮಾಣದಲ್ಲಿದೆ ಅಂತ ಹೇಳಲಾಗಿದೆ. ಗೆಳೆಯರೇ, ಈ ಆವಿಷ್ಕಾರದಿಂದ ಭಾರತವು ರೇರ್ ಅರ್ತ್ ಎಲಿಮೆಂಟ್ ವಿಷಯದಲ್ಲಿ ಸಂಪೂರ್ಣವಾಗಿ ಆತ್ಮನಿರ್ಭರವಾಗಲಿದೆ. ಮುಂದಿನ ದಿನಗಳಲ್ಲಿ ಭಾರತ ಕೇವಲ ದೇಶೀಯ ಅಗತ್ಯಗಳನ್ನಷ್ಟೇ ಪೂರೈಸಿಕೊಳ್ಳದೆ ಈ ಖನಿಜಗಳನ್ನು ಇತರೆ ದೇಶಗಳಿಗೆ ರಫ್ತು ಮಾಡುವ ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮುವ ಸಾಧ್ಯತೆ ಇದೆ. ಇದರಿಂದ ಗ್ಲೋಬಲ್ ಸಪ್ಲೈ ಚೈನ್ನ ಮೇಲೆ ಭಾರತದ ನಿಯಂತ್ರಣ ಹೆಚ್ಚಾಗ್ತದೆ. ಹಾಗೂ ಇದು ಕೇವಲ ಆರಂಭವಷ್ಟೇ. ನಮ್ಮ ಖನಿಜ ಸಚಿವರು ಹೇಳಿದಂತೆ ನಾವು ದೇಶದ ಇತರೆ ಭಾಗಗಳಲ್ಲಿಯೂ ಈ ಅಪರೂಪದ ಖನಿಜಗಳಿಗಾಗಿ ಶೋಧ ಕಾರ್ಯವನ್ನು ಮುಂದುವರಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಇಂತಹ ಇನ್ನಷ್ಟು ಮಹತ್ವದ ನಿಧಿಗಳು ಸಿಗುವ ನಿರೀಕ್ಷೆಯೂ ಕೂಡ ಇದೆ.
ಹಾಗಾಗಿ ಗೆಳೆಯರೆ, ಈ ಯಶಸ್ಸಿನ ಹಿಂದಿರುವ ನಮ್ಮ ವಿಜ್ಞಾನಿಗಳು ಮತ್ತು ಇಂಜಿನಿಯರ್ಗಳ ಈ ಪರಿಶ್ರಮಕ್ಕೆ ನಾವು ಅಭಿನಂದನೆಗಳನ್ನು ಸಲ್ಲಿಸಲೇಬೇಕು. ಯಾಕಂದರೆ ಅವರ ದಣಿವರಿಯದ ದುಡಿಮೆಯಿಂದ ಭಾರತವು ಮತ್ತೊಂದು ಹೆಜ್ಜೆಯನ್ನ ಯಶಸ್ಸಿನತ್ತ ಇಟ್ಟಿದೆ. ಗೆಳೆಯರಿ, ಮಹತ್ವದ ಬೆಳವಣಿಗೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡೋದಾ, ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.